ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. 18 ಪುರಾಣಗಳಲ್ಲಿ ಯಾರೂ ಕೇಳದ ಶ್ರೀಕೃಷ್ಣನ ಅತಿ ಪ್ರೇಮಭರಿತ ಪಾರಿಜಾತ ಕಥೆಯನ್ನು ಇಂದು ನಾವೆಲ್ಲರೂ ಕೇಳೋಣ. ಸತ್ಯಭಾಮೆ ಮತ್ತು ಪಾರಿಜಾತದ ಅದ್ಭುತದ ಸಂಭ್ರಮ. ಪುರಾಣಗಳ ಪ್ರಕಾರ ನೈಮಿಷಾರಣ್ಯದಲ್ಲಿ ಮಹರ್ಷಿಗಳ ಸಮಾಗಮ ನಡೆಯುತ್ತಿದ್ದಾಗ ವೇದವ್ಯಾಸರ ಶಿಷ್ಯನಾದ ಸೂತ ಪುರಾಣಿಕನು ಆಗಮಿಸಿದನು. ಶೌನಕ ಮುನಿಗಳು ಮೊದಲಾದ ಮಹರ್ಷಿಗಳು ಅವನನ್ನು ಉದ್ದೇಶಿಸಿ ಕೇಳಿದರು, ಹೇ ಮಹರ್ಷಿ, ಕಲಿಯುಗದ ಮಹಾಪಾಪಗಳನ್ನು ತೊಡೆದು ಹಾಕುವ, ಭಕ್ತರಿಗೆ ಸುಖ ಶಾಂತಿಗಳನ್ನು ನೀಡುವ ಕಾರ್ತಿಕ ಮಾಸದ ಮಹಿಮೆ ನಮಗೆ ವಿವರಿಸಿ ಎಂದು. ಆಗ ಸೂತ ಪುರಾಣಿಕನು, ಮುನಿವರ್ಯರೇ, ನನ್ನ ಗುರುರಾದ ಶ್ರೀ ವ್ಯಾಸ ಮುನಿಗಳು 18 ಪುರಾಣಗಳಲ್ಲಿ ಮಹಿಮೆ ವಿವರಿಸಿದ್ದಾರೆ. ವಿಶೇಷವಾಗಿ ಪದ್ಮಪುರಾಣದಲ್ಲಿ ಭಗವಾನ್ ಶ್ರೀಕೃಷ್ಣನು ತನ್ನ ಪತ್ನಿ ಸತ್ಯಭಾಮೆಗೆ ಕಾರ್ತಿಕ ಮಾಸದ ಮಹತ್ವವನ್ನು ವಿವರಿಸಿದ್ದಾರೆ. ಅದನ್ನೇ ನಾನು ನಿಮಗೆ ಹೇಳುತ್ತೇನೆ ಎಂದು ಪ್ರತಿಕ್ರಿಯಿಸಿದರು. ಪಾರಿಜಾತ ಹೂವಿನ ಕತೆ. ಒಮ್ಮೆ ಸ್ವರ್ಗಲೋಕದಲ್ಲಿ ನಾರದ ಮುನಿಗಳು ಸಂಚರಿಸುತ್ತಿದ್ದರು. ದೇವತೆಗಳು ಅವರಿಗೆ ಅಪೂರ್ವವಾದ ಪಾರಿಜಾತ ಪುಷ್ಪವನ್ನು ಕಾಣಿಸಿದರು. ಆ ಹೂವಿನ ಪರಿಮಳವೇ ವಿಭಿನ್ನ. ಅದು ಯಾವ ಮನೆಯಲ್ಲಿರುತ್ತದೋ ಅಲ್ಲಿ ಶಾಂತಿ, ಪ್ರೀತಿ ಮತ್ತು ಸಂತೋಷ ತುಂಬಿ ಹರಿಯುತ್ತದೆ ಎಂದು ಹೇಳಲಾಗುತ್ತಿತ್ತು. ನಾರದ ಮುನಿಗಳ ಮನಸ್ಸಿನಲ್ಲಿ ತಕ್ಷಣ ಒಂದು ಕಲ್ಪನೆ ಮೂಡಿತು. ಅವರು ನಗುಮುಖದಿಂದ ಹೇಳಿದರು, ಈ ಹೂವು ದೇವರ ಪ್ರಿಯನಾದ ಶ್ರೀಕೃಷ್ಣನಿಗೆ ಕೊಡೋಣ. ಆದರೆ ನೋಡೋಣ, ಅವರ 16,000 ಪತ್ನಿಗಳಲ್ಲಿ ಯಾರಿಗೆ ಇದು ಸಿಗುತ್ತದೋ ಎಂದು. ಹೀಗೆಂದು ಅವರು ದ್ವಾರಕೆಗೆ ಬಂದು ಭಗವಾನ್ ಶ್ರೀಕೃಷ್ಣನ ಮುಂದೆ ಆ ಹೂವನ್ನು ವಿನಯದಿಂದ ಅರ್ಪಿಸಿದರು. ಸ್ವಾಮಿ, ಸ್ವರ್ಗದ ಅತ್ಯಂತ ಅಪೂರ್ವ ಪಾರಿಜಾತ ಹೂವು ಇದು. ನೀವು ಇದರ ಮಹಿಮೆಯನ್ನು ತಿಳಿದವರಲ್ಲ. ಆದರೆ ನಿಮ್ಮ ಪತ್ನಿಗಳಲ್ಲಿ ಯಾರು ನಿಜವಾಗಿ ನಿಮಗೆ ಅತಿ ಪ್ರಿಯರೆಂಬುದನ್ನು ತೋರಿಸಲು ಈ ಹೂವನ್ನು ಅವರಿಗೆ ದಾನ ಮಾಡಿ. ಆಗ ಭಗವಾನ್ ಶ್ರೀಕೃಷ್ಣನು ಮೃದುವಾಗಿ ನಗುತ್ತಾ ಆ ಹೂವನ್ನು ಮಹಿಷ್ಮತಿ ದೇವಿ ರುಕ್ಮಿಣಿಗೆ ನೀಡಿದರು. ಅವರ ವಿನಯ, ಮೌನ ಭಕ್ತಿ, ಶ್ರದ್ಧೆಯು ಭಗವಾನ್ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿದ್ದವು.
ಆದರೆ ಈ ವಿಚಾರ ತಕ್ಷಣವೇ ಸತ್ಯಭಾಮೆಯ ಕಿವಿಗೆ ತಲುಪಿತು. ಅವರು ಉಗ್ರ ಸ್ವಭಾವದವರು. ಆದರೆ ಭಗವಂತನ ಮೇಲೆ ಅವರ ಪ್ರೀತಿ ಅಪಾರ. ಆದರೂ ಆ ದಿನ ಆಕೆಯ ಮನಸ್ಸಿನಲ್ಲಿ ಚುಟುಕು ಕೋಪದ ಕಿಡಿ ಹೊತ್ತಿತ್ತು. ಅವರು ಕೋಪದ ಕಣ್ಗಳಿಂದ ಮಾಧವ, ನಾನೇ ನಿಮ್ಮ ಅತಿ ಪ್ರಿಯಳಾಗಿರಬೇಕು. ಹೂವೊಂದೇನು ಸಾಕು, ನನಗೆ ಪಾರಿಜಾತ ಹೂವಲ್ಲ, ಪಾರಿಜಾತ ಮರವೇ ಬೇಕು. ಅದನ್ನೇ ನನ್ನ ಅರಮನೆಗೆ ತಂದುಕೊಡಿ ಎಂದು ಕೇಳುತ್ತಾರೆ. ಮಾತೆ ಸತ್ಯಭಾಮೆಯ ಈ ಆವೇಶದಿಂದ ದ್ವಾರಕೆಯಲ್ಲೇ ಚರ್ಚೆ ಆರಂಭವಾಯಿತು. ದೇವತೆಗಳಿಗೂ ಇದು ತಲುಪಿತು. ಸ್ವರ್ಗದಲ್ಲಿನ ಪಾರಿಜಾತ ಮರವೇ ಸತ್ಯಭಾಮೆಯ ಮನೆಯಲ್ಲಿ ಬೆಳೆದರೆ ಏನಾಗಬಹುದು ಎಂಬ ಕುತೂಹಲ ಎಲ್ಲರಲ್ಲೂ ಮೂಡಿತು. ಅವರ ಹಠ, ಪ್ರೀತಿ ಮತ್ತು ಸ್ವಾಮಿಯ ಮೇಲೆ ಆಳವಾದ ಆಕಾಂಕ್ಷೆ ಈ ಎಲ್ಲವೂ ಸೇರಿ ಆ ದಿನದ ನಂತರ ಪಾರಿಜಾತದ ಯುದ್ಧದ ಕತೆ ಪ್ರಾರಂಭವಾಯಿತು. ಭಗವಾನ್ ಶ್ರೀಕೃಷ್ಣನು ಮಾತೆ ಸತ್ಯಭಾಮೆಯ ಇಷ್ಟ ಈಡೇರಿಸಲು ಗರುಡನ ಮೇಲೆ ಸವಾರಿ ಮಾಡಿಕೊಂಡು ಸತ್ಯಭಾಮೆಯೊಂದಿಗೆ ಅಮರಾವತಿ ನಗರಿಯತ್ತ ಹೊರಟರು. ಅಲ್ಲಿ ಇಂದ್ರ ಮತ್ತು ಉಪೇಂದ್ರನ ನಡುವೆ ಭಾರಿ ಯುದ್ಧ ನಡೆಯಿತು. ಗೋಲೋಕದಲ್ಲೂ ಗರುಡ ಮತ್ತು ಗೋವುಗಳ ನಡುವೆ ಯುದ್ಧ ನಡೆಯಿತು. ಗರುಡನ ರಕ್ತ ಭೂಮಿಯ ಮೇಲೆ ಬಿದ್ದಾಗ ಅನೇಕ ವಿಧದ ಗಿಡಮರಗಳು ಬೆಳೆದವು. ಗರುಡನ ರೆಕ್ಕೆಗಳಿಂದ ನವಿಲು, ಗಿಣಿ ಮತ್ತು ಚಕ್ರವಾಕ ಪಕ್ಷಿಗಳು ಜನಿಸಿದವು. ಈ ಕಾರಣದಿಂದಲೇ ಈ ಪಕ್ಷಿಗಳನ್ನು ಶುಭ ಶಕುನ ಎಂದು ಪರಿಗಣಿಸಲಾಯಿತು. ಭಗವಾನ್ ಶ್ರೀಕೃಷ್ಣನು ಇಂದ್ರಸಭೆಗೆ ಬಂದಾಗ ದೇವೇಂದ್ರನು ಗೌರವದಿಂದ ಸ್ವಾಗತಿಸಿ ಪಾರಿಜಾತ ವೃಕ್ಷವನ್ನು ದಾನ ಮಾಡಿದರು. ಭಗವಾನ್ ಶ್ರೀಕೃಷ್ಣನು ಅದನ್ನು ದ್ವಾರಕೆಗೆ ತಂದು ಮಾತೆ ಸತ್ಯಭಾಮೆಯ ಮನೆಯ ಅಂಗಳದಲ್ಲಿ ನೆಟ್ಟರು. ಸಂತೃಪ್ತರಾದ ಸತ್ಯಭಾಮೆಯು ಭಗವಾನ್ ಶ್ರೀಕೃಷ್ಣನನ್ನು ಉದ್ದೇಶಿಸಿ ಹೇಳಿದರು, ಸ್ವಾಮಿ, ನಿಮ್ಮ 16,000 ಪತ್ನಿಗಳಲ್ಲಿ ನಾನು ನಿಮಗೆ ಅತಿ ಪ್ರಿಯಳಾಗಬೇಕೆಂದು ನಂಬುವ ಅವಕಾಶ ನನಗೆ ದೊರಕಿತು. ನಿಮ್ಮೊಂದಿಗೆ ಸ್ವರ್ಗಲೋಕಕ್ಕೆ ತೆರಳಿ ಇಂದ್ರನ ಆತಿಥ್ಯ ಅನುಭವಿಸಿದೆ. ನಾನು ನಿಮಗೆ ಇಷ್ಟೆಲ್ಲ ಕಷ್ಟ ಕೊಟ್ಟರೂ ನಿಮಗೆ ಯಾವತ್ತಿಗೂ ನನ್ನ ಮೇಲೆ ಕೋಪ ಬಂದಿಲ್ಲ. ಇದಕ್ಕೆ ಕಾರಣವೇನು? ಆಗ ಭಗವಾನ್ ಶ್ರೀಕೃಷ್ಣನು, ಹೇ ಸತ್ಯಭಾಮೆ, ನೀನು ಅಸಾಧ್ಯವನ್ನು ಬೇಡಿದರೂ ನನಗೆ ವಿರುದ್ಧವಾಗಿ ಮಾತನಾಡಿದರೂ ನಿನ್ನ ಎಲ್ಲ ಬಯಕೆಗಳನ್ನು ಈಡೇರಿಸುವುದೇ ನನ್ನ ಕರ್ತವ್ಯ. ನಿನ್ನ ಸಂತೋಷವೇ ನನ್ನ ಆದ್ಯತೆ. ಇದಕ್ಕೆ ಕಾರಣವೇನೆಂದರೆ ನಿನ್ನ ಪೂರ್ವಜನ್ಮದ ಸುಕೃತವೇ ಎಂದು ಉತ್ತರಿಸುತ್ತಾರೆ. ಇಂತಹ ಅಪೂರ್ವ ಪ್ರೇಮ, ನಿಷ್ಠೆ ಮತ್ತು ಭಕ್ತಿಯಿಂದ ಮಾತೆ ಸತ್ಯಭಾಮೆಯ ಹೃದಯವು ಸದಾ ಸಂತೃಪ್ತಿಯಲ್ಲಿರಲು ಭಗವಾನ್ ಶ್ರೀಕೃಷ್ಣನು ಅವರ ಎಲ್ಲ ಬಯಕೆಗಳನ್ನು ಈಡೇರಿಸಿದರು. ಈ ಪಾರಿಜಾತ ಕತೆ ನಮಗೆ ಹೇಳುವುದೇನೆಂದರೆ, ನಿಜವಾದ ಪ್ರೀತಿ ಎಂದರೆ ಪರಸ್ಪರ ನಿಷ್ಠೆ, ಭಕ್ತಿ ಮತ್ತು ಸಂತೋಷದಲ್ಲಿ ಸಾರ್ಥಕತೆ ಕಂಡುಹಿಡಿಯುವುದು. ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.